ಕೆಲವೊಬ್ಬರು ಸೆಲೆಬ್ರಿಟಿಗಳು ಅಂತ ನಾವೇನು ಭಾವಿಸ್ತೀವಿ, ಅವರು ಒಂದು ಕೀರ್ತಿ ಶಿಖರಕ್ಕೆ ಹೋಗಿರ್ತಾರೆ. ಆದರೆ ಆ ಕೀರ್ತಿ ಶಿಖರ ಉಳಿಸ್ಕೊಂಡು ಹೋಗೋದು ಭಾಳ ಕಷ್ಟ. ಮನುಷ್ಯನ ಜೀವನ ಅಲೆ ಅಲೆಯಾಗಿರ್ತಕ್ಕಂಥದ್ದು. ಅಂದರೆ ಏಳು ಬೀಳುಗಳು ಮನುಷ್ಯನ ಜೀವನದ ಅವಿಭಾಜ್ಯ ಅಂಗ. ಆ ಬೀಳನ್ನು ಒಪ್ಕೊಳ್ಳೋಕ್ಕಾಗದೇನೆ ಯಾವುದೋ ಒಂದು ಜೀವನ ಶೈಲಿಗೆ ಕಟಿಬದ್ಧರಾಗಿ ಅದೇ ಯಶಸ್ಸನ್ನು ಅದೇ ಕೀರ್ತಿಯನ್ನು ಉಳಿಸ್ಕೊಳ್ಳಿಕ್ಕಾಗದೇ ಇರೋ ತೊಳಲಾಟದಿಂದ ಹೊಸ ಜೀವನ ಶೈಲಿಗೆ ಅವರು ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕಾಗದೇ ಇರೋದ್ರಿಂದ ಇನ್ನೂ ನನ್ನ ಜೀವನಕ್ಕೆ ದಾರಿಯೇ ಇಲ್ಲ ಅನ್ನೋ ಒಂದು ಮನಸ್ಥಿತಿಗೆ ಅವರು ತಲುಪಿ ಅಂಥ ಒಂದು ಸಮಾಜದಲ್ಲಿ ನಾನು ಹೇಗೆ ತಲೆ ಎತ್ತಕ್ಕಾಗತ್ತೆ ಅನ್ನೋ ಒಂದು ನಿರ್ಧಾರಕ್ಕೆ ಬಂದು ಜೀವನವನ್ನು ಅಂತ್ಯ ಆಡ್ಕೋತಾರೆ. ಈಗ ಎಲ್ಲ ವ್ಯಕ್ತಿಗಳೂ ಆತ್ಮಹತ್ಯೆಗೆ ಪ್ರಯತ್ನ ಮಾಡಲ್ಲ. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಆತ್ಮಹತ್ಯೆ ಅಂತಕ್ಕಂಥ ಒಂದು ಯೋಚನೆ ಬರಲಿಕ್ಕೆ ಸಾಧ್ಯ ಉಂಟು. ಯಾ ಎಂಥ ವ್ಯಕ್ತಿ ಲಕ್ಷಣಗಳು, ವ್ಯಕ್ತಿತ್ವದ ಲಕ್ಷಣಗಳು ಆತ್ಮಹತ್ಯೆ ಪ್ರಯತ್ನ ಮಾಡ್ಬೋದು ಅಂತಂದರೆ, ಯಾರಿಗೆ ಸಾಮಾಜಿಕ ಬೆಂಬಲದ ಕೊರತೆ ಇರುತ್ತೆ, ಒಂಟಿತನದ ಭಾವನೆ ಇರುತ್ತೆ, ಮುಂದೆ ತನ್ನ ಭವಿಷ್ಯಕ್ಕೆ ಯಾವುದೇ ರೀತಿಯಾದ ಒಂದು ನಿರೀಕ್ಷೆ ಇಲ್ಲ, ಮತ್ತು ತನ್ನಿಂದ ಈ ಸಮಾಜಕ್ಕಾಗಲಿ ಯಾರಿಗಾಗಲಿ ಪ್ರಯೋಜನ ಇಲ್ಲ, ಭವಿಷ್ಯದಲ್ಲಿ ನನಗೆ ಯಾವುದೇ ರೀತಿಯಾದ ಒಂದು ಹೋಪ್ಸ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ಕಳ್ಕೊಂಡಾಗ ಈ ಥರ ಆತ್ಮಹತ್ಯೆಗೆ ಪ್ರಯತ್ನ ಮಾಡೋದುಂಟು.